ಹಾಯ್ ಹಲೋ ನಮಸ್ಕಾರ ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ Pallavi Satish. Welcome back to my YouTube channel Kannada vlogs by Pallavi. ಇವತ್ತು ಪೈನಾಪಲಿಂದ ಒಂದೊಳ್ಳೆ ಗೊಜ್ಜು ಮಾಡ್ತಾಯಿದ್ದೀನಿ. ಅದಕ್ಕೆ ಏನೇನು ಇಂಗ್ರೀಡಿಯೆಂಟ್ ಬೇಕು ಅಂತ ನೋಡೋಣ. ಇದಕ್ಕೆ ಬೇಕಾಗಿರೋ ಸಾಮಗ್ರಿಗಳಂತೂ ಸಿಂಪಲ್, ಬಟ್ ಗೊಜ್ಜು ಮಾತ್ರ ತುಂಬ ಟೇಸ್ಟಿಯಾಗಿರುತ್ತೆ. ಹಾಫ್ ಸ್ಪೂನ್ ಮೆಂತ್ಯ ತಗೊಳ್ಳಿ, ಮೆಂತ್ಯ ಜಾಸ್ತಿ ಹಾಕ್ಕೊಂಡ್ರೆ ಕಹಿ ಬರ್ಬೋದು. 1-1.5 ಟೇಬಲ್ ಸ್ಪೂನ್ ಉದ್ದಿನಬೇಳೆ ಅಥವಾ ಉದ್ದಿನ ಕಾಳು, 1 ಸ್ಪೂನ್ ಎಳ್ಳು, 1 ಸ್ಪೂನ್ ಜೀರಿಗೆ ತೊಗೊಂಡಿದ್ದೀನಿ. ಅರ್ಧ ಹೋಳಲ್ಲಿ ಸ್ವಲ್ಪ ತೆಂಗಿನಕಾಯಿ ತುರಿ ತೊಗೊಂಡಿದ್ದೀನಿ. ಖಾರಕ್ಕೆ ಎಷ್ಟು ಬೇಕು ತಕ್ಕಂತೆ ಒಂದು 3 ಬ್ಯಾಡಗಿ ಮೆಣಸಿನ್ಕಾಯಿ, ಒಂಚೂರು ಗುಂಟೂರು ಮೆಣಸಿನ್ಕಾಯಿ, ಅದಕ್ಕೆ ಸ್ವಲ್ಪ ಬೆಲ್ಲ, ಹುಣಸೆಹಣ್ಣು ಮತ್ತು ಏನು ಅನಾನಸ್ ತೊಗೊಂಡಿದ್ವಿ ಅದನ್ನ ಸಿಪ್ಪೆ ತೆಗೆದು ಹುರ್ಕೊಂಡು ನೀಟಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀವಿ. ಈಗ ಒಂದು ಬಾಣಲಿ ಇಟ್ಕೊಂಡು ಬಾಣಲಿಗೆ ಏನು ಉದ್ದಿನಬೇಳೆ ತೊಗೊಂಡಿದ್ದೀವಿ, ಉದ್ದಿನಬೇಳೆ ಹುರ್ಕೊಳ್ಳೋಣ. ಉದ್ದಿನಬೇಳೆ ಕಂದು ಬಣ್ಣ ಬರಬೇಕು, ಕೆಂಪಗಾಗೋವರೆಗೂ ಸಿಮ್ಮಲ್ಲೇ ಇಟ್ಕೊಂಡು ಹುರ್ಕೊಳ್ಳಿ. ಜಾಸ್ತಿ ಉರಿ ಇಟ್ಕೊಂಡ್ರೆ ಸೀದೋಗುತ್ತೆ, ಸ್ವಲ್ಪನೇ ಅಲ್ವಾ, ಅದಕ್ಕೆ ಸಿಮ್ಮಲ್ಲೇ ಇಟ್ಕೊಂಡು ನಿಧಾನಕ್ಕೆ ಹುರ್ಕೊಂಡು ಒಂದೊಂದೇ ಐಟಮ್ಸ್ ಎಲ್ಲ ಹುರ್ಕೊಂಡು ಒಂದು ಪ್ಲೇಟ್ಗೆ ಹಾಕ್ಕೊಂಡು ಇಟ್ಕೊಬೇಕು. ಈಗ ಉದ್ದಿನಬೇಳೆ ಕಂದು ಬಣ್ಣ ಬರ್ತಿದೆ, ಆ ಘಮ ಬರುತ್ತೆ, ಅಷ್ಟು ಬಂದರೆ ಸಾಕು. ಈಗ ಕಂದು ಬಣ್ಣ ಬಂದಿದೆ, ಈ ಥರ ಒಂದು ಬೌಲ್ಗೆ ತೆಗೆದಿಟ್ಕೊಳ್ಳೋಣ. ಈಗ ಕಡಲೆಬೇಳೆ 1 ಸ್ಪೂನ್ ತೊಗೊಂಡಿದ್ವಲ್ಲ, ಅದನ್ನು ಅಷ್ಟೇ ಮೀಡಿಯಮ್ ಫ್ಲೇಮಲ್ಲಿ ಇಲ್ಲ ಲೋ ಫ್ಲೇಮಲ್ಲಿ ಇಟ್ಕೊಂಡು ನೀಟಾಗಿ ಹುರಿದು ಪಕ್ಕಕ್ಕೆ ಎತ್ತಿಟ್ಕೊಬೇಕು. ಕಡಲೆಬೇಳೆ ಕಂದು ಬಣ್ಣ ಬರ್ತಿದ್ದಂಗೆ ಒಂದು ಪ್ಲೇಟಿಗೆ ತೆಗೆದಿಟ್ಕೊಂಡ್ರೆ ಆಯಿತು. ನೋಡಿ, ಈ ಕಲರ್ ಬಂದರೆ ಸಾಕು ಕಡಲೆಬೇಳೆ. ಈ ಗೊಜ್ಜಿಗೆ ಟೊಮೊಟೊ, ಈರುಳ್ಳಿ, ಬೆಳ್ಳುಳ್ಳಿ ಏನೂ ಬೇಡ. ಆದರೆ ಈ ಗೊಜ್ಜೆ ಡಿಫ್ರೆಂಟ್ ಸ್ಟೈಲಲ್ಲಿ ತುಂಬಾ ಚೆನ್ನಾಗಿರುತ್ತೆ. ಒಂದು ಸತಿ ನಿಮ್ಮ ಮನೇಲಿ ಮಾಡಿದ್ರೆ ಮಾಡ್ತಾನೇ ಇರ್ತೀರ. ಈಗ 1 ಸ್ಪೂನ್ ಜೀರಿಗೆ ಏನು ತೊಗೊಂಡಿದ್ವಿ ಅದನ್ನ ಹುರಿದಿಟ್ಕೊಂಡಿದ್ದೀನಿ. ಈಗ ಮತ್ತೆ ಮೆಂತ್ಯ ಚಿಟಪಟ ಅಂದರೆ ಸಾಕು. ಅದು ಆಗಲೇ ಹೇಳ್ದಂಗೆ ಮೆಂತ್ಯ ಜಾಸ್ತಿ ತೊಗೊಂಡ್ರೆ ಸ್ವಲ್ಪ ಕಹಿ ಬರ್ಬೋದು, ಅದಕ್ಕೆ ಒಂದು 1/4 ಟೀ ಸ್ಪೂನ್ ತೊಗೊಂಡಿದ್ದೀನಿ. ಈಗ ಎಳ್ಳು ಬೇಗ ಸೀದೋಗುತ್ತೆ. ಬಾಣಲೆ ಬಿಸಿ ಇರೋದ್ರಿಂದ ಒಂದು 2-3 ಸೆಕೆಂಡು ಫ್ರೈ ಮಾಡಿಕೊಂಡ್ರೆ ಸಾಕು, ಅದು ಆಯಿತು. ಈಗ 3 ಬ್ಯಾಡಗಿ ಮೆಣ್ಸಿನ್ಕಾಯಿ, 3 ಗುಂಟೂರು ಮೆಣ್ಸಿನ್ಕಾಯಿ ತೊಗೊಂಡಿದ್ವಲ್ಲ, ಅದನ್ನು ಇದು ಹುರ್ಕೊಂಡೆ. ನಿಮಗೆ ಖಾರ ಎಷ್ಟು ಬೇಕೋ ಅಷ್ಟು ಮೆಣ್ಸಿನ್ಕಾಯಿ ತೊಗೊಂಡ್ರೆ ಆಗುತ್ತೆ. ನಮ್ಮ ಮನೇಲಿ ಖಾರ ಕಮ್ಮಿ, ಹಾಗಾಗಿ ಸ್ವಲ್ಪ. ಈಗ ಒಂದು ಬಾಣಲಿ ಇಟ್ಕೊಂಡು ಬಾಣಲಿಗೆ ಸ್ವಲ್ಪ ಎಣ್ಣೆ ಬಿಸಿ ಮಾಡಿಕೊಂಡು, ಬಿಸಿಯಾದಂಥ ಎಣ್ಣೆಗೆ ಸ್ವಲ್ಪ ಸಾಸಿವೆ ಚಿಟಪಟ ಅಂದಮೇಲೆ ನಿಮಗೆ ಬೇಕು ಅಂತಂದರೆ ಜೀರಿಗೆ ಸ್ವಲ್ಪ ಇಂಗು ಎಲ್ಲ ಹಾಕ್ಕೊಬೋದು, ಬೇಡ ಅಂದರೆ ಸ್ಕಿಪ್ ಮಾಡ್ಕೊಳ್ಳಿ. ಇಲ್ಲ ಹಾಕಿದೆ, ಬಟ್ ವೀಡಿಯೋ ಕ್ಯಾಪ್ಚರ್ ಆಗಿಲ್ಲ. ಈಗ ಪೈನಾಪಲ್ ಏನು ಕಟ್ ಮಾಡಿ ತೊಳೆದು ಇಟ್ಕೊಂಡಿದ್ವಿ ಅದನ್ನು ಈ ಒಗ್ಗರಣೆಗೆ ಹಾಕ್ಕೊಂಡು ಸ್ವಲ್ಪ ಹೊತ್ತು ಎಣ್ಣೆಲೇ ಫ್ರೈ ಮಾಡ್ಕೋಬೇಕು. ಪೈನಾಪಲ್ ಸ್ವಲ್ಪ ಮೆತ್ತಗಾಗಬೇಕು, ಅಲ್ಲಿವರೆಗೂ ಎಣ್ಣೆಲೇ ಫ್ರೈ ಮಾಡ್ಕೋಬೇಕು. ಈ ಗೊಜ್ಜು ಉಪ್ಪು, ಖಾರ, ಹುಳಿ, ಸಿಹಿ ಮೂರು ಇರುತ್ತೆ, ತುಂಬಾ ರುಚಿಯಾಗಿರುತ್ತೆ. ಈಗ ಆವಾಗಲೇ ಏನು ಹುರಿದಿಟ್ಕೊಂಡಿದ್ವಿ ಅದು ತಣ್ಣಗಾಗಿದೆ. ಅದನ್ನು ಈಗ ಮಿಕ್ಸಿ ಜಾರ್ಗೆ ಹಾಕಿ ಅದನ್ನು ತೀರಾ ನುಣ್ಣಗೂ ಬೇಡ, ತೀರಾ ತರ್ತರಿಗೂ ಬೇಡ, ಮೀಡಿಯಮಾಗಿ ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಕೊತಾ ಬನ್ನಿ.
ಮೆಣಸಿನ್ಕಾಯಿ ಎಲ್ಲ ಬೀಜ ಬೀಜ ಇರುತ್ತೆ, ಅದೆಲ್ಲ ನೀಟಾಗಿ ನುಣ್ಣಗಾಗಬೇಕು. ಅಲ್ಲಿವರೆಗೂ ರುಬ್ಕೊಂಡು ಆವಾಗಲೇ ಏನು ಪೈನಾಪಲ್ ಫ್ರೈ ಮಾಡ್ಕೊತಿದ್ವಲ್ಲ, ಆ ಪೈನಾಪಲ್ಗೆ ಈ ಮಿಶ್ರಣ ಹಾಕಿ ಮಿಕ್ಸ್ ಮಾಡ್ಕೊಬೇಕು. ಈ ಗೊಜ್ಜಿಗೆ ಈರುಳ್ಳಿ, ಟೊಮ್ಯಾಟೊ, ಬೆಳ್ಳುಳ್ಳಿ ಏನು ಬೇಡ, ಆದರೂ ತುಂಬ ಟೇಸ್ಟಿಯಾಗಿರುತ್ತೆ ಮತ್ತು ಡಿಫ್ರೆಂಟಾಗಿರುತ್ತೆ. ನಾವು ದಿನಾ ಅದೇ ಸಾಂಬಾರು, ಅದೇ ಪಲಾವ್, ಅದೇ ತಿಂದು ತಿಂದು ಬೇಜಾರಾಗಿರುವಾಗ ಇದನ್ನು ಮಾಡ್ಕೊಂಡು ತಿನ್ಕೋಬೋದು. ಹಬ್ಬ ಹರಿದಿನದಲ್ಲಿ ಪೈನಾಪಲ್ ತಂದಿರ್ತೀವಿ, ಬಟ್ ಅದನ್ನು ಯೂಸೇ ಮಾಡಿರಲ್ಲ, ಹಂಗೆ ಇಟ್ಟು ಇಟ್ಟು ಬಿಸಾಕ್ತೀವಿ. ಆಗ ಈ ರೆಸಿಪಿ ಟ್ರೈ ಮಾಡಿಕೊಂಡ್ರೆ ತುಂಬ ಟೇಸ್ಟಿಯಾಗಿ ಬರುತ್ತೆ. ಈಗ ಒಂದು ನಿಂಬೆಹಣ್ಣು ಗಾತ್ರದ ಹುಣಸೆಹಣ್ಣು ನೆನೆ ಹಾಕ್ಕೊಂಡಿದ್ವಿ, ಅದನ್ನ ಕಿವುಚ್ಕೊಂಡು ಅದರ ರಸ ಹಾಕ್ಕೋಬೇಕು. ಕಡಲೆಬೇಳೆ ಹಾಕಿರೋದ್ರಿಂದ ತಳ ಹಿಡಿಯೋ ಚಾನ್ಸಸ್ ಇರುತ್ತೆ, ಅದಕ್ಕೆ ಕೈ ಆಡಿಸ್ಕೊತಾ ಇರಬೇಕು. ಈಗ ಟೇಸ್ಟ್ ನೋಡಿಕೊಂಡು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಗೊಜ್ಜು ಕನ್ಸಿಸ್ಟೆನ್ಸಿಗೆ ತಂದ್ಕೋಬೇಕು. ಈ ಗೊಜ್ಜು ದೋಸೆಗೆ, ಇಡ್ಲಿಗೆ, ಚಪಾತಿಗೆ, ಅನ್ನಕ್ಕೆ ಸೂಪರ್ ಕಾಂಬಿನೇಷನ್ ಆಗಿರುತ್ತೆ. ಅನ್ನಕ್ಕಂತೂ ಬಿಸಿ ಅನ್ನಕ್ಕೆ ತುಪ್ಪ ಹಾಕ್ಕೊಂಡು ಈ ಗೊಜ್ಜು ಹಾಕ್ಕೊಂಡು ತಿಂತಾಯಿದ್ರೆ ತುಂಬ ರುಚಿಯಾಗಿರುತ್ತೆ. ಈಗ ವಿಡಿಯೋ ನೋಡ್ತಿದ್ರೆ ನೀರು ಜಾಸ್ತಿ ಆಯಿತು ಅನಿಸ್ಬೋದು, ಆದರೆ ಕುದೀತಾ ಕುದೀತಾ ನೀರೆಲ್ಲ ಕಮ್ಮಿಯಾಗಿ ಗೊಜ್ಜು ಟೈಪ್ ಆಗುತ್ತೆ. ಈಗ ಸ್ವಲ್ಪ ಬೆಲ್ಲ ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಬೇಕು. ಆವಾಗಲೇ ಸ್ವಲ್ಪ ಉಪ್ಪು ಹಾಕಿದ್ದೆ, ಅದು ವೀಡಿಯೋ ಕ್ಲಿಪ್ಪಿಂಗ್ಸ್ ಮಿಸ್ ಆಗಿದೆ. ಈಗ ಸ್ವಲ್ಪ ಉಪ್ಪು ಕಮ್ಮಿ ಅನ್ನಿಸ್ತು, ಹಾಕ್ಕೊಂಡಿದ್ದೀನಿ. ಈಗ ನೋಡಿ ಗೊಜ್ಜು ಟೈಪ್ ಹೇಗಾಗಿದೆ, ತುಂಬಾ ರುಚಿಯಾಗಿತ್ತು. ನೀವು ಒಂದ್ಸತಿ ಟ್ರೈ ಮಾಡಿ. ಈಗ ನೋಡಿ ಎಣ್ಣೆ ಬಿಟ್ಕೊಂಡು ಬಂದಾಗ ರೆಡಿಯಾಗಿದೆ ಅಂತ ಇದು. ಯಾರೆಲ್ಲ ಇನ್ನೂ pineapple gojju ಟ್ರೈ ಮಾಡಿಲ್ಲ, ಒಂದು ಸತಿ ಟ್ರೈ ಮಾಡಿ ಮನೇಲಿ ಹೇಗಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನೋಡಿ, ನೋಡ್ತಾ ಇದ್ದರೆ ಬಾಯಲ್ಲಿ ನೀರು ಬರ್ಸುತ್ತೆ, ಅಷ್ಟು ರುಚಿಯಾಗಿತ್ತು ಮಾತ್ರ ಗೊಜ್ಜು. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ. Thank you for watching.